BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಕಾನೂನು ತೊಡಕು ಇದೆ, ಅದನ್ನು ಕೂಡ ನಾವೆಲ್ಲ ನೋಡಬೇಕು. ಇದು ಸರ್ಕಾರ ಜವಾಬ್ದಾರಿ ತಗೋಬೇಕು. ಸರ್ಕಾರ ಮನಸ್ಪಟ್ಟ ಖಂಡಿತವಾಗಿ ಕೆಲಸ ಆಗುತ್ತೆ.
ಅಣ್ಣ, ನೀವು ನಿಂತ್ಕೊಂಡ್ರೆ ಯಾವ ಸರ್ಕಾರನೂ ಇಲ್ಲ ಅಣ್ಣ, ಅಲ್ಲಿ ಬಂದು ನಿಂತ್ಕೊಳ್ಳಿ ಅಷ್ಟೇ.
ಇಲ್ಲ
ಸರ್, ಸರ್ಕಾರಕ್ಕೆ ಯಾವಾಗ ಮನವಿ ಮಾಡುವಂತ ಪ್ಲಾನ್ ಇದೆ ಸರ್?
ನೋಡಿ, ಇವತ್ತು ಅವ್ರು ಕೊಟ್ಟಿದ್ದಾರೆ, ಇವತ್ತು ಸೆಷನ್ ಪ್ರಾರಂಭ ಆಗಿದೆ.
ಅಣ್ಣ, ಇದು ನಾಲ್ಕನೇ ಸಲ ಅಣ್ಣ ಕೊಡ್ತಾ ಇರೋದು ನಾವು.
ಆ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ಕೊಡ್ತಾ ಇದ್ದಾರೆ ಇವತ್ತು.
ಹಾ, ಆಯ್ತು ಅಣ್ಣ, ಹೌದು.
ದಯವಿಟ್ಟು ಸ್ವಲ್ಪ ಮಾತಾಡೋದು ಬೇರೆ ಬೇರೆ ಕಡೆ ಡೈವರ್ಟ್ ಆಗುತ್ತೆ ಮಾತಾಡ್ತಾ ಇದ್ರೆ. ಅದನ್ನ ಈ ಕೂಡಲೇ ಮುಖ್ಯಮಂತ್ರಿಗಳನ್ನ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಅವ್ರಿಗೆ ಖಂಡಿತವಾಗಿ ನಾವು ವಾಣಿಜ್ಯ ಮಂಡಳಿಯಿಂದ ಆ ಸ್ಮಾರಕವನ್ನು ಉಳಿಸಿ ಅಂತಕ್ಕಂಥ ಮಾತನ್ನ ನಾವು ಹೇಳ್ತೀವಿ ಖಂಡಿತವಾಗಿ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ವಿಷ್ಣುವರ್ಧನ್ ಬೇರೆ ಅಲ್ಲ, ರಾಜ್ಕುಮಾರ್ ಬೇರೆ ಅಲ್ಲ, ಅವ್ರು ತಿಳ್ಕೊಂಡಿರ್ಬೇಕು ಬೇರೆ ಬೇರೆಯವರು, ಆದರೆ ಯಾರೂ ಅಲ್ಲ, ನಮ್ಗೆಲ್ಲರೂ ಒಂದೇ, ಎಲ್ಲರೂ ಒಂದೇ, ಎಲ್ಲರೂ ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ನಿಮ್ಮ ಮನವಿಯನ್ನು ನಾವು ಸ್ವೀಕಾರ ಮಾಡ್ತೀವಿ, ನಾವು ನಿಮ್ಮ ಜೊತೆ ಇದ್ದೀವಿ. ಖಂಡಿತವಾಗಿ ಮುಖ್ಯಮಂತ್ರಿಗಳಲ್ಲಿ ಆದಷ್ಟು ಬೇಗ ಅವ್ರನ್ನ ಭೇಟಿಯಾಗಿ ವಾಣಿಜ್ಯ ಮಂಡಳಿಯಿಂದ ಖಂಡಿತವಾಗಿ ನಿಮ್ಮ ಪರವಾಗಿ ನಾವು ಕಾನೂನು ತೊಡಕು ಇದೆ, ಅದನ್ನು ಕೂಡ ನಾವೆಲ್ಲ ನೋಡಬೇಕು. ಇದು ಸರ್ಕಾರ ಜವಾಬ್ದಾರಿ ತಗೋಬೇಕು. ಸರ್ಕಾರ ಮನಸ್ಪಟ್ಟ ಖಂಡಿತವಾಗಿ ಕೆಲಸ ಆಗುತ್ತೆ.
ಅಣ್ಣ, ನೀವು ನಿಂತ್ಕೊಂಡ್ರೆ ಯಾವ ಸರ್ಕಾರನೂ ಇಲ್ಲ ಅಣ್ಣ, ಅಲ್ಲಿ ಬಂದು ನಿಂತ್ಕೊಳ್ಳಿ ಅಷ್ಟೇ.
ಇಲ್ಲ
ಸರ್, ಸರ್ಕಾರಕ್ಕೆ ಯಾವಾಗ ಮನವಿ ಮಾಡುವಂತ ಪ್ಲಾನ್ ಇದೆ ಸರ್?
ನೋಡಿ, ಇವತ್ತು ಅವ್ರು ಕೊಟ್ಟಿದ್ದಾರೆ, ಇವತ್ತು ಸೆಷನ್ ಪ್ರಾರಂಭ ಆಗಿದೆ.
ಅಣ್ಣ, ಇದು ನಾಲ್ಕನೇ ಸಲ ಅಣ್ಣ ಕೊಡ್ತಾ ಇರೋದು ನಾವು.
ಆ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ಕೊಡ್ತಾ ಇದ್ದಾರೆ ಇವತ್ತು.
ಹಾ, ಆಯ್ತು ಅಣ್ಣ, ಹೌದು.
ದಯವಿಟ್ಟು ಸ್ವಲ್ಪ ಮಾತಾಡೋದು ಬೇರೆ ಬೇರೆ ಕಡೆ ಡೈವರ್ಟ್ ಆಗುತ್ತೆ ಮಾತಾಡ್ತಾ ಇದ್ರೆ. ಅದನ್ನ ಈ ಕೂಡಲೇ ಮುಖ್ಯಮಂತ್ರಿಗಳನ್ನ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಅವ್ರಿಗೆ ಖಂಡಿತವಾಗಿ ನಾವು ವಾಣಿಜ್ಯ ಮಂಡಳಿಯಿಂದ ಆ ಸ್ಮಾರಕವನ್ನು ಉಳಿಸಿ ಅಂತಕ್ಕಂಥ ಮಾತನ್ನ ನಾವು ಹೇಳ್ತೀವಿ ಖಂಡಿತವಾಗಿ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ವಿಷ್ಣುವರ್ಧನ್ ಬೇರೆ ಅಲ್ಲ, ರಾಜ್ಕುಮಾರ್ ಬೇರೆ ಅಲ್ಲ, ಅವ್ರು ತಿಳ್ಕೊಂಡಿರ್ಬೇಕು ಬೇರೆ ಬೇರೆಯವರು, ಆದರೆ ಯಾರೂ ಅಲ್ಲ, ನಮ್ಗೆಲ್ಲರೂ ಒಂದೇ, ಎಲ್ಲರೂ ಒಂದೇ, ಎಲ್ಲರೂ ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ನಿಮ್ಮ ಮನವಿಯನ್ನು ನಾವು ಸ್ವೀಕಾರ ಮಾಡ್ತೀವಿ, ನಾವು ನಿಮ್ಮ ಜೊತೆ ಇದ್ದೀವಿ. ಖಂಡಿತವಾಗಿ ಮುಖ್ಯಮಂತ್ರಿಗಳಲ್ಲಿ ಆದಷ್ಟು ಬೇಗ ಅವ್ರನ್ನ ಭೇಟಿಯಾಗಿ ವಾಣಿಜ್ಯ ಮಂಡಳಿಯಿಂದ ಖಂಡಿತವಾಗಿ ನಿಮ್ಮ ಪರವಾಗಿ ನಾವು ಕಾನೂನು ತೊಡಕು ಇದೆ, ಅದನ್ನು ಕೂಡ ನಾವೆಲ್ಲ ನೋಡಬೇಕು. ಇದು ಸರ್ಕಾರ ಜವಾಬ್ದಾರಿ ತಗೋಬೇಕು. ಸರ್ಕಾರ ಮನಸ್ಪಟ್ಟ ಖಂಡಿತವಾಗಿ ಕೆಲಸ ಆಗುತ್ತೆ.
ಅಣ್ಣ, ನೀವು ನಿಂತ್ಕೊಂಡ್ರೆ ಯಾವ ಸರ್ಕಾರನೂ ಇಲ್ಲ ಅಣ್ಣ, ಅಲ್ಲಿ ಬಂದು ನಿಂತ್ಕೊಳ್ಳಿ ಅಷ್ಟೇ.
ಇಲ್ಲ
ಸರ್, ಸರ್ಕಾರಕ್ಕೆ ಯಾವಾಗ ಮನವಿ ಮಾಡುವಂತ ಪ್ಲಾನ್ ಇದೆ ಸರ್?
ನೋಡಿ, ಇವತ್ತು ಅವ್ರು ಕೊಟ್ಟಿದ್ದಾರೆ, ಇವತ್ತು ಸೆಷನ್ ಪ್ರಾರಂಭ ಆಗಿದೆ.
ಅಣ್ಣ, ಇದು ನಾಲ್ಕನೇ ಸಲ ಅಣ್ಣ ಕೊಡ್ತಾ ಇರೋದು ನಾವು.
ಆ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ಕೊಡ್ತಾ ಇದ್ದಾರೆ ಇವತ್ತು.
ಹಾ, ಆಯ್ತು ಅಣ್ಣ, ಹೌದು.
ದಯವಿಟ್ಟು ಸ್ವಲ್ಪ ಮಾತಾಡೋದು ಬೇರೆ ಬೇರೆ ಕಡೆ ಡೈವರ್ಟ್ ಆಗುತ್ತೆ ಮಾತಾಡ್ತಾ ಇದ್ರೆ. ಅದನ್ನ ಈ ಕೂಡಲೇ ಮುಖ್ಯಮಂತ್ರಿಗಳನ್ನ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಅವ್ರಿಗೆ ಖಂಡಿತವಾಗಿ ನಾವು ವಾಣಿಜ್ಯ ಮಂಡಳಿಯಿಂದ ಆ ಸ್ಮಾರಕವನ್ನು ಉಳಿಸಿ ಅಂತಕ್ಕಂಥ ಮಾತನ್ನ ನಾವು ಹೇಳ್ತೀವಿ ಖಂಡಿತವಾಗಿ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ವಿಷ್ಣುವರ್ಧನ್ ಬೇರೆ ಅಲ್ಲ, ರಾಜ್ಕುಮಾರ್ ಬೇರೆ ಅಲ್ಲ, ಅವ್ರು ತಿಳ್ಕೊಂಡಿರ್ಬೇಕು ಬೇರೆ ಬೇರೆಯವರು, ಆದರೆ ಯಾರೂ ಅಲ್ಲ, ನಮ್ಗೆಲ್ಲರೂ ಒಂದೇ, ಎಲ್ಲರೂ ಒಂದೇ, ಎಲ್ಲರೂ ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ನಿಮ್ಮ ಮನವಿಯನ್ನು ನಾವು ಸ್ವೀಕಾರ ಮಾಡ್ತೀವಿ, ನಾವು ನಿಮ್ಮ ಜೊತೆ ಇದ್ದೀವಿ. ಖಂಡಿತವಾಗಿ ಮುಖ್ಯಮಂತ್ರಿಗಳಲ್ಲಿ ಆದಷ್ಟು ಬೇಗ ಅವ್ರನ್ನ ಭೇಟಿಯಾಗಿ ವಾಣಿಜ್ಯ ಮಂಡಳಿಯಿಂದ ಖಂಡಿತವಾಗಿ ನಿಮ್ಮ ಪರವಾಗಿ ನಾವು